Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅಪ್ಪುಗೆ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ನನಗೆ ಬಂದು ಕೇಸರಿ ಹಾಕ್ಕೊಳ್ತಾ ಇದ್ದೀನಿ ಹಾಲಿಗೆ. ಇವಾಗ 5 ಮಂತ್ಸ್ ಅಲ್ವಾ, ಸೊ ಹಾಗಾಗಿ ಕೇಸರಿ ಕುಡಿಬೇಕು. ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ದೀನಿ ಇವತ್ತು. 4 ಗಂಟೆಗೆ ಎಚ್ಚರ ಆಗೋಯ್ತು, ಮತ್ತು ನಿದ್ದೆನೇ ಬರಲಿಲ್ಲ. ಹಾಗಾಗಿ ಸರಿ ಅಪ್ಪು ಕಾಫಿ ಮಾಡಿಕೊಟ್ಬಿಟ್ಟು ಸರಿ ಬೇಗನೂ ಎದ್ದಿದ್ದೀನಿ, ಕೇಸರಿ ಏನಾದರೂ ಕುಡಿಯೋಣ ಅಂತ. ಫ್ರೆಂಡ್ಸ್, ನಾನು ಈ ಥರ ಒಂದು ಡಬ್ಬಿ ತರಿಸ್ಕೊಂಡಿದ್ದೀನಿ ಕೇಸರಿ. ಇದನ್ನು ಪ್ರತಿ ತಿಂಗಳು ಒನ್ ಟೈಮ್ ಕುಡ್ಕೊತೀನಿ. ಅಂದರೆ ಇದು 1 ಗ್ರಾಮ್ದು ಕೇಸರಿ ನನಗೊಂದು 5 ಟೈಮ್ ಕುಡಿತೀನಿ ನಾನು. ಸೊ ಆ ಥರ 4 ಟೈಮ್ ಈಗಾಗಲೇ 2 ಟೈಮ್ ಕುಡ್ದಿದ್ದೀನಿ. ಇನ್ನೊಂದು ಟೈಮ್ ಕುಡಿದು 6 ಮಂತಿಗೆ ಒಂದು ಟೈಮ್ ಕುಡಿದ್ರೆ ಖಾಲಿ ಆಗೋಗ್ಬಿಡುತ್ತೆ. ಹಂಗಾಗಿ ಇವತ್ತು ಕೇಸರಿ ಕುಡಿಯೋಣ ಅಂತ ಫ್ರೆಂಡ್ಸ್ ಇಷ್ಟ ಹಾಕ್ಕೋತಾ ಇದ್ದೀನಿ ಕೇಸರಿ. ಇನ್ನೂ ಒಂದು ಟೈಮ್ಗಾಗೋಷ್ಟು ನಾನು ಉಳಿಸಿದ್ದೀನಿ. ಈ ಕೇಸರಿ ಹಾಕೊಂಡು ಕುಡಿಯೋದ್ರಿಂದ ಹಾಲಿಗೆ ಪ್ರೆಗ್ನೆಂಟ್ ಲೇಡೀಸು ಎಷ್ಟೆಲ್ಲ ಉಪಯೋಗ ಇದೆ ಅಂದರೆ, ಮಕ್ಕಳಿಗೆ ಕೆಮ್ಮರೆ ಆಗಲ್ಲ ಫ್ರೆಂಡ್ಸ್, ಕೆಮ್ಮರೆ ಆಗಲ್ಲ, ಯಾವುದೇ ಥರ ಅಂದರೆ ರೋಗ ನಿರೋಧಕ ಶಕ್ತಿಗಳು ಹೆಚ್ಚುತ್ತೆ. ಹಾಗಾಗಿ ಕೇಸರಿ ಆಲ್ಮೋಸ್ಟ್ ಪ್ರೆಗ್ನೆಂಟ್ ಇಲ್ಲದೆ ಇರೋರು ಮಂತಿಗೆ ಒಂದು ಸರ್ತಿ ಒಂದು ದಳ ಎರಡು ದಳ ತೊಗೊಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಇವತ್ತು ಕೇಸರಿ ತೊಗೋತಾ ಇದ್ದೀನಿ ನೋಡಿ. ಇಷ್ಟು ತೊಗೊಂಡ್ರೆ ಸಾಕು. ಜಾಸ್ತಿ ತೊಗೊಳ್ಳೋದು ತುಂಬ ಇದು ಅಷ್ಟು ಒಳ್ಳೆಯದಲ್ಲ ಫ್ರೆಂಡ್ಸ್. ಬಾಡಿಗೆ ತುಂಬ ಹೀಟನ್ನ ಉಂಟು ಮಾಡುತ್ತೆ ಇದು, ಸಿಕ್ಕಾಪಟ್ಟೆ ಹೀಟ್ ಇದು ಕೇಸರಿ. ಹಾಗಾಗಿ ಒಂದು ದಳ ಇಲ್ಲ ಎರಡು ದಳ ತೊಗೊಳ್ಳೋದು ಉತ್ತಮ ಫ್ರೆಂಡ್ಸ್. 250 ಗ್ರಾಮ್ ಗ್ಲಾಸಲ್ಲಿ ಹಾಲು ತೊಗೋತೀನಿ ನಾನು. ಅಷ್ಟು ಹಾಲಿಗೆ ನಾನು ಹಾಕ್ಕೊಂಡಿರೋಷ್ಟು ಕೇಸರಿ ಏನು ಜಾಸ್ತಿ ಹೀಟ್ ಅನಿಸಲ್ಲ. ಹಾಗಾಗಿ ಒಂದು ಗ್ಲಾಸ್ ಹಾಲಿಗೆ ಅಷ್ಟು ಕೇಸರಿ ಹಾಕ್ಕೊಂಡು ಕುಡಿತೀನಿ. ಅಪ್ಪುಗೆ ಕಾಫಿ ಕೂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಜೊತೆ ಜೊತೆಯಲ್ಲೇ. ಫ್ರೆಂಡ್ಸ್, ಮರ್ತೇನಾದರೂ ಬಾಳೆ ಎಲೆಯಲ್ಲಿ ಊಟ ಮಾಡಿದರೂ ಕೂಡ ಮಕ್ಕಳಿಗೆ ಮಚ್ಚೆ ಬರಲ್ಲ. ಬೆನ್ನಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಪ್ರೆಗ್ನೆಂಟ್ಗಳು ಮಚ್ಚೆ ಬರುತ್ತೆ ಅಂತ ಹೇಳ್ತಾರೆ. ಮಚ್ಚೆ ಎಲ್ಲ ಬರಲ್ಲ ಕೇಸರಿ ಕುಡಿಯೋದ್ರಿಂದ. ಹಾಗಾಗಿ 5 ಮಂತ್ಸ್ ಮೇಲೆ, ನಾನು 4 ಮಂತ್ಸಿಂದನೇ ತೊಗೊಂಡಿದ್ದೀನಿ, 3 ಮಂತ್ಸಿಂದನೂ ತೊಗೊಂಡಿದ್ದೀನಿ. 5 ಮಂತ್ಸ್ ಮೇಲೆ ಕೇಸರಿ ತೊಗೊಳ್ಳೋದು ಉತ್ತಮ, ತುಂಬ ಒಳ್ಳೆಯದು. ಕೆಮ್ಮರೆ ಬರಲ್ಲ, ಆ ಥರ ಮಚ್ಚೆಗಳು ಬರಲ್ಲ, ಮತ್ತು ಯಾವುದೇ ಥರ ಕೆಮ್ಮು ನೆಗಡಿ ಆಗಲ್ಲ ಅಂತಾರೆ, ಮಕ್ಕಳಿಗೆ ಶೀತ ಆಗಲ್ಲ ಅಂತಾರೆ.
ಸೊ ಇದಕ್ಕೆಲ್ಲ ತುಂಬ ಒಳ್ಳೆಯದು. ಆದಷ್ಟು ಪ್ರೆಗ್ನೆಂಟ್ ಲೇಡೀಸು ಕೇಸರಿ ತೊಗೊಳ್ಳಿ, ಆಯಿತಾ? ಫ್ರೆಂಡ್ಸ್, ಬಾಡಿ ಫುಲ್ಲು ಒಂಥರ ಯಾವ ಥರ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು, ನಿನ್ನೆ ಮೆಣಸಿನ್ಕಾಯಿ ತಿಂದೇ ಇದ್ದಿದ್ರೆ ಸರಿ ಹೋಗ್ತಿತ್ತು. ನಾನು ಟೇಸ್ಟ್ ಚೆನ್ನಾಗಿದೆ, ನಾಲ್ಗೆಗೆ ರುಚಿ ಇದೆ, ನಾಲ್ಗೆಗೆ ರುಚಿ ಇದೆ ಅಂತ ಚೆನ್ನಾಗಿ ಗಂಜಿ ಜೊತೆ ಮೆಣಸಿನ್ಕಾಯಿ ತಿಂದಿದ್ನಲ್ವ, ಓವರಾಗಿ ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ರಾತ್ರಿ ಫುಲ್ ನಿದ್ದೆ ಇಲ್ಲ. ನನ್ನ ಮುಖ ಎಲ್ಲ ದದ್ರಿಸ್ಕೊಂಡ್ಬಿಟ್ಟಿದೆ ನೋಡಿ, ನಿದ್ರೆ ಇಲ್ಲದೆ ಇರೋದಕ್ಕೆ. ಬೆಳಗ್ಗೆ ಕೇಸರಿ ಹಾಕ್ಕೊಂಡು ಹಾಲು ಕುಡಿದು ಮತ್ತೆ ಮಲಗ್ಬಿಟ್ಟೆ. ಅಂದರೆ ಒಂದು 7 ಗಂಟೆಗೆ ಅಪ್ಪು ಹೋದರು. 7 ಗಂಟೆಗೆ ಹೋಗಿದ್ದಕ್ಕೆ 7:30ಗೆ ಹೋದರು. ನಾನು ಒಂದು 10:30ವರೆಗೂ ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಎದ್ದು ಟಿಫನ್ ಮಾಡಿ ಒಂದೇ ಸರ್ತಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. 11:30 ಆಗೈತೆ ಇವಾಗ. ಫ್ರೆಂಡ್ಸ್, ಏನಂದರೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ನಮ್ಮನೆ ಕೂಡ ಎಲ್ಲರ ಮನೆ ಬಾಗ್ನ ಕೊಟ್ಟಂಗೆ ನಮ್ಮ ಮನೇಲೂ ಬಾಗ್ನ ಕೊಡ್ತಾರೆ. ಅಮ್ಮ ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಬಾಗ್ನ ತಂದು ಕೊಟ್ಟು ಹೋಗೋಕ್ಕೆ ಆಗಲ್ಲ ಅಮ್ಮ. ಹಂಗಾಗಿ ಅಮ್ಮ 3 ಜನಕ್ಕೆ ಬಾಗ್ನ ಕೊಡ್ತಾರೆ. ನಮ್ಮ ಅಮ್ಮಮ್ಮಂಗೆ, ಅಮ್ಮಂಗೆ, ನನ್ನ ತಂಗಿಗೆ, ನನಗೆ 3 ಜನಕ್ಕೂ ಬಾಗ್ನ ಕೊಡ್ತಾರಲ್ವ. ಹಂಗಾಗಿ ಕಾಸು ಹಾಕ್ತಾರೆ. ಬೆಂಗಳೂರ್ಗನ ಬಂದು ಹಸು ಕರು ಮಕ್ಕಳನ್ನ ಬಿಟ್ಟು ಬರೋಕ್ಕಾಗಲ್ಲ ಪಿ ಅಂತ ಹೇಳ್ಬಿಟ್ಟು ಕಾಸು ಹಾಕ್ತಾರೆ. ಏನೋ ಮಮ್ಮಿ ಕೈಯಲ್ಲಿ ಇದ್ದಷ್ಟು, ಎಷ್ಟು ಅವ್ರ ಕೈಯಲ್ಲಿ 500 ಇರುತ್ತೋ, 1000 ಇರುತ್ತೋ, 5000 ಇರುತ್ತೋ, 10,000, ಅವ್ರ ಕೆಪಾಸಿಟಿ. ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಮಮ್ಮಿ ನಮ್ಗೆ ಇಷ್ಟು ಕೊಡು ಅಂತ ಕೇಳಲ್ಲ. ಯಾವ ಗಂಡು ಮಕ್ಕಳು ಕೂಡ ನಮ್ಮ ಮಮ್ಮಿಗೆ ದುಡ್ಡು ಹಾಕೋರಿಲ್ಲ. ಅವ್ರ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟು ಹಾಕ್ತಾರೆ. ಸಾಕು, ಕುಂಕುಮ ಅರಿಶಿನ ತಗೊಳಕ್ಕಾಗಲ್ವಾ? 100 ರೂಪಾಯಿ ಹಾಕಿದ್ರು ಕುಂಕುಮ ಅರಿಶಿನ ಬಳೆ ಹೂವು ಆರಾಮಾಗಿ ಬಂದ್ಬಿಡುತ್ತೆ. ಹಂಗಾಗಿ ಈ ವರ್ಷ ಕೂಡ ಅಮ್ಮ ನನಗೆ ಕಾಸೆ ಹಾಕಿದ್ದಾರೆ. ಪ್ರತಿ ವರ್ಷ ಆಲ್ಮೋಸ್ಟ್ ಕಾಸೆ ಹಾಕ್ತಾರೆ, ಇಲ್ಲ ಊರಿಗೆ ನಾನೇ ಹೋಗ್ಬಿಡ್ತೀನಿ. ಈ ವರ್ಷ ಬರಲ್ಲ ಮಮ್ಮಿ, ಸ್ವಲ್ಪ ಟೈಟ್ ಆಗಿದೆ ಪೊಸಿಷನ್ನು, ಮನೆ ಬೇರೆ ಖಾಲಿ ಮಾಡಬೇಕು ಅಂತಂದಿದ್ದಕ್ಕೆ ಅಮ್ಮನೇ ಅಮೌಂಟ್ ಹಾಕಿದ್ರು ನನಗೆ. ನಾವು ಬೇಡ ಅಂತೀವಿ, ಕುಂಕುಮ ಅರಿಶಿನಕ್ಕೆ ಹಾಕೋ ಅಮೌಂಟ್ ಬೇಡ ಅನ್ಬಾರ್ದಮ್ಮ, ತಗೊಳ್ಳಿ ಅಂತ ಹೇಳ್ತಾರೆ. ಏನೋ ಅವ್ರ ಪ್ರೀತಿಯಿಂದ ಕೊಡ್ತಾರೆ, ನಾವು ಅಷ್ಟೇ ಪ್ರೀತಿಯಿಂದ ತೊಗೊತೀವಿ. ಅದು 10 ರೂಪಾಯಿ ಕೊಟ್ಟರು ಬೇಡ ಅಂತ ಯಾವತ್ತೂ ಅನ್ನಲ್ಲ, ಸರಿನಾ? ಹಂಗಾಗಿ ಅಮ್ಮ ಕುಂಕುಮ ಅರಿಶಿನಕ್ಕೆ ಕಾಸು ಹಾಕಿದ್ದಾರೆ. ಇವತ್ತು ಸ್ವಲ್ಪ ನೋಡೋಣ, ಆದರೆ ಹೋಗ್ಬಿಟ್ಟು ಕುಂಕುಮ ಅರಿಶಿನಕ್ಕೆ ಅಮ್ಮ ಬಾಗ್ನಕ್ಕೆ ಏನು ಹಾಕಿದ್ದಾರೆ ಅಮೌಂಟ್, ಅದ್ರಲ್ಲಿ ಬಾಗ್ನದ ಐಟಮ್ ತೊಗೊಂಬಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಒಂದು 3 ಜನ ಮುತ್ತೈದೆಯರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗಿಂತ ನಾನು ಏನಂತ ಅನಿಸುತ್ತೆ, ಆ ಮನೆಗೆ ಹೋದ್ಮೇಲೆ ಕೊಡೋಣ ಅಂತ ಅಂದ್ಕೊತೀನಿ. ಹಾಗಾಗಿ ನೋಡೋಣ, ಇಲ್ಲಿ ಯಾರೂ ಪರಿಚಯ ಇಲ್ಲ ಫ್ರೆಂಡ್ಸ್ ನನಗೆ. ನೋಡೋಣ ಅಲ್ಲಿ ಯಾರಾದರೂ ಪರಿಚಯ ಆಗ್ತಾರೇನೋ ಅಂತ. ಸೊ ಅಕ್ಕಂದಿರಿಗೂ ತರಿಸ್ಲಿಕ್ಕೆ ಕಳಿಸ್ಬೇಕು ಅಪ್ಪು ಬಂದಮೇಲೆ. ಅಕ್ಕರಿಗೆ ಬಾಗ್ನ ಸಾಮಾನು, ಸೌತೆಕಾಯಿ ಎಲ್ಲ ತರಿಸ್ಲಿಕ್ಕೆ ಕಳಿಸ್ಬೇಕು. ಅದ್ರ ಜೊತೆ ನನಗೂ ತಂದುಬಿಟ್ರೆ ನನ್ನ ಕೆಲಸನೂ ಮುಗ್ದೋಗುತ್ತಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಆ ಕೆಲಸ ಕೂಡ ಮುಗಿಸ್ಕೋಬೇಕು. ಅಕ್ಕರಿಗೆ ಸೀರೆ ಕೂಡ ತಂದಿಟ್ಟಿರೋವಿದ್ದಾವೆ ಫ್ರೆಂಡ್ಸ್. ಅಂದರೆ ಒಂದು 2 ಮಂತ್ಸ್ 3 ಮಂತ್ಸ್ ಬ್ಯಾಕೇ ತಂದಿದ್ದೆ ನನ್ನ ಸೀರೆ ನಮ್ಮ ಅಕ್ಕನ ಹತ್ರನೇ. ನಮ್ಮ ಅಪ್ಪಿ ಇದ್ದಾರಲ್ಲ, ಅಪ್ಪಿ ಅವ್ರ ಅಕ್ಕನ ಹತ್ರ ಅವರು ವ್ಯಾಪಾರ ಮಾಡ್ತಾರೆ. ಅವ್ರ ಹತ್ರ ಸೀರೆ ಇತ್ತು ಅಂದ್ಬಿಟ್ಟು ಒಂದು 4 ಸೀರೆ ಎತ್ಕೊಂಡು ಬಂದಿದ್ದೆ, 4 ಜನಕ್ಕೂ ಒಂದೊಂದು ಅಂತ ಸೀರೆ ಐತೆ. ಹಂಗಾಗಿ ಸೀರೆ, ತೆಂಗಿನಕಾಯಿ, ಅಡಿಕೆ ಎತ್ತಿಕ್ತೀನಿ. ಅಡಿಕೆ ಮನೆಯಿಂದ ಕೊಟ್ಟು ಕಳಿಸ್ತಾರಲ್ವ, ಅದೇ ಅಡಿಕೆನೇ ಎತ್ತಿಕ್ತೀನಿ. ಮಿಕ್ಕಿದ್ದೆಲ್ಲ ಹೋಗಿ ಶಾಪಿಂಗ್ ಮಾಡಿ ತಂದು ಬ್ಯಾಗಲ್ಲಿ ಹಾಕ್ಕೊಟ್ರೆ, ನಾನು ಸಪೋಸ್ ಹೋಗದೇ ಇದ್ದರೂ ಅಪ್ಪುನೇ ಹೋಗ್ಬಿಟ್ಟು ಕೊಟ್ಕೊಂಡು ಬಂದುಬಿಡ್ತಾರೆ. ನಾವೇನು ಇಷ್ಟು ವರ್ಷ ಕೊಟ್ಟಿಲ್ಲ ಫ್ರೆಂಡ್ಸ್, ಇನ್ನು ಮುಂದಕ್ಕಾದ್ರೂ ಕೊಡಬೇಕು ಅನ್ನೋದು ನನ್ನ ಆಸೆ. ಆ್ಯಕ್ಚುಲಿ ಯಾರು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಅವ್ರು ಕೊಟ್ಟಿಲ್ಲ ಇವ್ರು ಕೊಟ್ಟಿಲ್ಲ ಬೇಡ. ನಮ್ಮ ಮನೇಲಿ ನಮ್ಮಮ್ಮ ಅವ್ರು ನಮಗೆ ಕೊಡ್ತಾರೆ ಅಂದರೆ ನಮ್ಮ ಮನೆ ಹೆಣ್ಮಕ್ಳಿಗೆ ನಾವು ಕೊಡಬೇಕು. ಸೊ ಹಾಗಾಗಿ ಇವತ್ತು ಮಾರ್ಕೆಟಿಗೆ ಬೇರೆ ಹೋಗಿ ಬರಬೇಕು. ಆದರೆ ನೋಡೋಣ, ಚಿಕ್ಕಮ್ಮನ ಮನೆ ಹತ್ರ ಹೋಗಬೇಕು. ಹೋದರೆ ಹಂಗೆ ಹೋಗ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬಿಟ್ಟು ಎಲ್ಲ ತೊಗೊಂಡು ಬರ್ತೀನಿ. ಇಲ್ಲ ಅಂದರೆ ಹೋಗದೇ ಇದ್ದರೆ ಇಲ್ಲ. ಚಾರ್ವಿ ಬೇರೆ ವಾಮಿಟ್ ಮಾಡಿಕೊಂಡು ಏನೂ ತಿಂದಿಲ್ಲ ಫ್ರೆಂಡ್ಸ್, ಹಂಗೆ ಇದ್ದಾಳೆ. ಈಗ 3-4 ಡೇಸಿಂದ ಬರೀ ಇದೇ ಆಗೈತೆ, ಹಠ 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 ಹಠ, ಹೇಳಿದ ಮಾತು ಏನೂ ಕೇಳಲ್ಲ. ಹಾಗಾಗಿ ನೋಡಬೇಕು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದನೇ ಶುರು ಮಾಡ್ದಂಗೆ ಆಗೋಗ್ಬಿಟ್ಟೈತೆ ಇವತ್ತು. 11:30, 11:30 ಅಂದರೆ ನಾನು ಮಧ್ಯಾಹ್ನಕ್ಕೆ ಬಂದ್ಬಿಡುತ್ತೆ ಒಂದು ಸ್ವಲ್ಪ ಹೊತ್ತೋದರೆ. ಟಿಫನ್ಗೆ ಇವತ್ತು ನಾನೇನು ಮಾಡಿದೆ, ರಾತ್ರಿ ಬಾರ್ಲಿ ಬೇಯಿಸಿಕ್ಕಿದ್ದೆ. ಅಪ್ಪುಗೊಂದು ಗ್ಲಾಸ್ ಕೊಟ್ಟು ಕೊಡೋಣ, ಸ್ವಲ್ಪ ಬಾಡಿ ಹೀಟ್ ಕಮ್ಮಿ ಆಗುತ್ತೆ, ಗಾಡಿ ಓಡಿಸ್ತಾರಲ್ಲ ಅಂದ್ಬಿಟ್ಟು. ಅಪ್ಪು ನಂಗೆ ಬೇಡ ಅಮ್ಮ, ಇಷ್ಟೊತ್ತಿಗೆ ಕುಡಿಯೋಕ್ಕಾಗಲ್ಲ, ಡ್ಯೂಟಿಗೆ ಹೋಗ್ಬೇಕು ಅಂತ ಹೊರಟ್ರು. ಇನ್ನು ಬಾರ್ಲಿ ರಾತ್ರಿ ಕಾಯಿ ಸಿಕ್ಕಿರೋದು, ಕುಗ್ಸಿ ತಣ್ಣಗಾಗಲಿ ಅಂತ. ರಾತ್ರಿ ಕುಗ್ಸಿಕ್ಕಿದ್ರೆ ತಂಪಗಿರುತ್ತೆ, ಇನ್ನು ಹಾಳಾಗುತ್ತೆ. ಅದೇ ಗಂಜಿನೇ ಕುಟ್ಕೊಂಡೆ. ಅಮ್ಮಗೆ ಒಂದು ದೋಸೆ ನೋಡಿ, ನಾನು ಬೊಟ್ಲಲ್ಲಿ ಹಾಕ್ಕೊಟ್ರೆ ಅವಳು ನೆಲದಲ್ಲೆಲ್ಲ ಈಡಾಡ್ಕೊಂಡು ಹಿಂಗೆ ಮಾಡಿಕೊಂಡು ತಿನ್ನೋದು. ನೆಲದಲ್ಲೆಲ್ಲ ಇಟ್ಟಾಡ್ಕೊಂಡು ಈಡಾಡ್ಕೊಂಡು ಅಮ್ಮೋ ಏಮೋ ಇಷ್ಟ ಬಂದಂಗೆ ತಿಂತಾಳೆ. ಆಮೇಲೆ ಹಳೆ ಮನೆಯಾಗಿರೋ ಹತ್ರನೂ ಹೋಗಿ ಬರಬೇಕು. ನೋಡೋಣ ಇವತ್ತು ಏನೇನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಸ್ವಲ್ಪ ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿಬೇಕು ಫ್ರೆಂಡ್ಸ್. ಇವತ್ತು ಕಾಫಿ ಪೌಡ್ರು ಬೆಳಗ್ಗೆನೇ ತಂದಿಟ್ಟೋಗಿದ್ದಾರೆ. ಆಸೆ ಆಗ್ತಿದೆ ನನಗೆ. ಮೊನ್ನೆ ಮಾಡೋಣ ಅಂತ ಅಂದ್ಕೊಂಡೆ, ವ್ಲಾಗಲ್ಲಿ ಹೇಳಿದ್ದೆ, ಕರೆಂಟೇ ಇಲ್ದಂಗೆ ಆಗೋಯ್ತು ಮನೇಲಿ. ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕೋಲ್ಡ್ ಕಾಫಿ. ರೆಸಿಪಿ ಕೂಡ ಹೇಳ್ತೀನಿ, ಶೂಟ್ ಕೂಡ ಮಾಡ್ಕೊತೀನಿ ಆಯಿತಾ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಏನಾದರೂ ರಾಂಗ್ ಇತ್ತಂದರೆ ಅದನ್ನು ಕಮೆಂಟ್ ಮಾಡಿ. ಸೊ ತಿದ್ಕೊಳ್ಳಿಕ್ಕೆ ನನಗೂ ಸರಿ ಹೋಗುತ್ತೆ. ಅಮ್ಮು ಬಂಗಾರಿ, ಏನೇ ಗಿಣಿ ನಿಂದು ಅವತಾರ? ಅಮ್ಮು ಅಮ್ಮು ಏನಮ್ಮು ನಿಂದು ಅವತಾರ? ಯಾಕಮ್ಮು ನೀನು ಹಿಂಗೆ ಆಡೋದು?
ಯಾಕೆ ಇಷ್ಟು ಹಠ ಮಾಡೋದು? ನಾನು ನಿಂಗೆ ಊಟ ಬೊಟ್ಲಲ್ಲಿ ಹಾಕಿದ್ರೆ ಯಾಕೆ ನೆಲದಲ್ಲಿ ಸುರ್ಕೊಂಡು ಕೂತಿದೀಯಾ? ಹಾಂ ಅಮ್ಮ ಬಂಗಾರಿ, ಬಾಯಿಲಿ ಚಾರಮ್ಮ, ಬಾರವ ಇಲ್ಲಿ. ಬಾಲೆ ಬಂಗಾಲಿ, ಬಾಲೆ ಗಿಣಿ, ಬರಲ್ವಾ? ಬಾ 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 ಬಾ. ಬಂತು ನನ್ನ ಮಗಳು, ನನ್ನ ಮಗಳು ಬಂತು. ಇಲ್ಲಿ ಅಮ್ಮ, ಇಲ್ಲಿ ಅಮ್ಮ, ಇಲ್ಲಿ ಕಾಣಿಸ್ತೀಯ ನೋಡಿ ನೀನು. ಏಯ್ ಇಲ್ಲಿ ನೋಡೆ ಇಲ್ಲಿ ಅಮ್ಮ, ಅಮ್ಮ ಹೊಟ್ಟೆ ಮೇಲೆ ಬೀಳ್ಬಾರ್ದು ಅಂತ ಅಪ್ಪ ತಾನೇ ಹೇಳೋಗೋದು. ಪಾಪ ಅವಳೆ ಅಲ್ಲಿ ಹೊಟ್ಟೆ ಮೇಲೆ ಬೀಳ್ಬಾರ್ದು ಅಂತ ಹೇಳೋದ್ರು ಬೀಳ್ತೀಯಲ್ಲಮ್ಮ ನೀನು. ಅಪ್ಪ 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 ಅಪ್ಪ, ಯಾರಮ್ಮ ಕಲ್ಸಿದ ಇಷ್ಟೊಂದು ಐಡ್ರಮ್ ಮಾಡೋದು? ಅಮ್ಮ ಅಮ್ಮ ಅಪ್ಪ, ಕೈಯೆಲ್ಲ ನೋವಾಯ್ತು ಅಮ್ಮ, ಕಚ್ಬಿಡ್ತು. ನೀನು ಶಾರ್ಪ್ ಐತೆ ಮಗಳು. ಅಮ್ಮ ಹೊಟ್ಟೆ ಮೇಲೆ ಬೀಳ್ಬೇಡ ಅಮ್ಮ, ಪಾಪ ಐತೆ ಅಂತ ತಾನೇ ಹೇಳೋದು, ಹೊಟ್ಟೆ ಮೇಲೆ ಬೀಳ್ಬಾರ್ದು ಅಂತ. ಹೋಗು ನೀನ್ ನನ್ನ ಜೊತೆ ಮಾತಾಡ್ಬೇಡ, ಇಡಿಯಟ್ ನೀನು. ಸುಮ್ ಸುಮ್ಮನೆ ತರಲೆ ಮಾಡ್ತೀಯ, ಹೊಟ್ಟೆ ಮೇಲೆಲ್ಲ ಬೀಳ್ತೀಯ. ಬುದ್ಧಿ ಇಲ್ವಾ ನಿನ್ ತಲೆಯಲ್ಲಿ? ಅಪ್ಪ ಏನಂತ ಹೇಳೋಗೋದು? ಮಮ್ಮಿ ಹೊಟ್ಟೆ ಮೇಲೆ ಬೀಳ್ಬಾರ್ದಂತ ತಾನೇ ಹೇಳೋಗೋದು. ಎಷ್ಟು ಹೇಳಿದ್ರು ಅಷ್ಟೇ ಫ್ರೆಂಡ್ಸ್, ಅವಳಿಗೂ ಮೇಲ್ ಬಿದ್ದು ಓಡಾಡದೆ ಇದ್ರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಏನಮ್ಮ ಏನ್ ಕಾಣ್ತಮ್ಮ ಅಷ್ಟೊಂದು ಸೀರಿಯಸ್ ಆಗಿ ನೋಡ್ತಿದ್ಯಾ? ಏಮ್ಮ ಚಾರಮ್ಮ, ಏ ಬಂಗಾರಿ, ಐ ಗಿಣಿ, ಏನ್ ಕಾಣಿಸ್ತು ಅಷ್ಟೊಂದು ಸೀರಿಯಸ್ ಆಗಿ ನೋಡ್ತಿದ್ಯಾ? ಏನೋ ಕಂಡಿರ್ಬೇಕು ಅಲ್ವಾ? ಅಲ್ವಾ? ವಾವ್, ಏನ್ ನೋಡ್ತು ನನ್ನ ಮಗಳು? ಏನ್ ನೋಡ್ತು? ಚಾರು ಮಗಳು, ಕಾಲ ಮಗಳು. ಅಮ್ಮ ಸೆಕೆಂಡ್ ಕೊಡ, ಸೆಕೆಂಡ್ ಕೊಡ. ಅಬ್ಬ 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 ಅಬ್ಬ, ಅಮ್ಮ ಹೋಗೆ ಕಚ್ಚೋದು ಸುಮ್ ಸುಮ್ಮನೆ ಬಂದು. ಹೋಗಮ್ಮ ಸುಮ್ಮನೆ. ನನ್ನ ಅಪ್ಪ ಬಂದಾಗ ಹೇಳ್ತೀನಿ ನೋಡು, ಹಿಂಗಾಡಿದ್ರೆ ಫುಲ್ ಹಠ ಮಾಡ್ತಾಳೆ, ನನ್ ಗೋಳಿಕೋತಾಳೆ ಅಂತ ಹೇಳ್ತೀನಿ. ಹೇಳ ಹೇಳ ಹೇಳು ಅಪ್ಪ ಬಂದಾಗ. ಅಮ್ಮ ಬಂಗಾರಿ ಬಂಗಾರಿ ಮುದ್ದುಗಿಣಿ, ಓನಮ್ಮ ಓನಮ್ಮ, ಅಮ್ಮದೊಂದು ಫೋಟೋ ತೆಗೆಯೋಣ. ತೆಗ್ದೆ ತೆಗ್ದೆ, ಅಮ್ಮ ಫೋಟೋಸ್ ಕೊಡ್ತೈತೆ. ಅಮ್ಮ ಫೋಟೋ ತೆಗಿತೀನಿ, ಅಮ್ಮ ಫೋಟೋ ತೆಗಿತೀನಿ, ಫೋಸ್ ಕೊಡ್ತೈತೆ. ಇಲ್ಲಿ ಅಮ್ಮ ಸರಿ, ನಾನು ಹೋಯ್ತೀನಿ, ಹೋಗು. ನನ್ನ ಜೊತೆ ಮಾತಾಡಬೇಡ, ನನ್ನ ಗೋಳಿಕೊಂತೀಯ ನೀನು. ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ ನೀನು. ಸ್ನಾನ ಮಾಡಲ್ವೇನೆ ಕೊಳಕಿ ಬಂಗಾರಿ? ಅಮ್ಮ ಮಗಳು, ಅಮ್ಮ ಮಗಳು, ಏ ಜಾಣ ಮಗಳು, ಏನು ಕಾಣಿಸ್ತೈತಲ್ಲಿ? ಏನು ಏನು ಕಾಣಿಸ್ತೈತಮ್ಮ? ಅಮ್ಮ ಅಮ್ಮ, ನೈಶ್ ಹೊಡಿ ಅಂದರೆ ನೈಶ್ ಹೊಡಿಯುತ್ತೆ ನನ್ನ ಮಗಳು. ಏನೇನೋ ಮಾಡುತ್ತೆ, ಹೇಳಿದ ಮಾತು ಕೇಳಲ್ಲ, ಹಿಂಗೆಲ್ಲ ಮಾದಿಸ್ಕೊಳ್ಳೋದು ಅದಕ್ಕಿಷ್ಟ ಅಲ್ಲೇನಮ್ಮ? ಕಳ್ಳಮ್ಮ ಇದು, ಕಳ್ಳಮ್ಮ. ಬರಮ್ಮ ಇಲ್ಲಿ. ಅಮ್ಮ, ಅಪ್ಪ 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 ಅಪ್ಪ, ಬೇಡ ಬೇಡ ಬೇಡ. ವಾ, ಹೋಗ, ನೀನು ನನ್ನ ಮಾತಾಡಿಸ್ಬೇಡ. ಅಪ್ಪಗೆ ಹೇಳ್ತೀನಿ, ಹಿಂಗೆಲ್ಲ ಮಾಡ್ತಾಳೆ, ಕಚ್ತಾಳೆ ನನ್ನ ಅಂತ. ಹೇಳ, ಹೇಳ್ತೀನಿ, ಕಚ್ತಾಳೆ, ಇಬ್ರು ತಾಳೆ ಉಗ್ರಲ್ಲೆಲ್ಲ ಅಂತ ಹೇಳ್ತೀನಿ. ಬಂದಾಗ ಹೊಡಿಸ್ತೀನಿ ನಿನಗೆ. ಅದು ಎಷ್ಟು ತುಳಿತೀಯ ಅಮ್ಮು, ಯಪ್ಪ ದೇವ್ರೆ. ತುಳಿಯೋದೇ ಕೆಲ್ಸನ ಯಾವಾಗ ನೋಡಿದ್ರು? ತುಳಿ ತುಳಿ ತುಳಿ. ಅಮ್ಮು ಅಮ್ಮು ಇಲ್ಲಿ, ಅಮ್ಮು ಜೊತೆ ಶೆಲ್ಪಿ. ಅಮ್ಮು. ಫ್ರೆಂಡ್ಸ್, ನಮ್ಮ ಅಕ್ಕಂದಿರಿಗೆ ಬಾಗ್ನ ಕೊಡಲಿಕ್ಕೆ ಅಂತ ಹೇಳಿ ತೆಗ್ದಿರೋ ಸೀರೆಗಳಿದು. 4 ಜನ ಅಕ್ಕಂದಿರಿಗೂ ಒಂದೇ ಥರ ಸ್ಯಾರಿ ತೆಗ್ದಿದ್ದೀನಿ. ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ಆಗಲೇ 3 ಮಂತ್ಸ್ ಮುಂಚೆನೇ ತೆಗ್ದಿಕ್ಕಿದ್ದೆ. ಕುಂಕುಮ ಕೊಡಲಿಕ್ಕಾಗತ್ತೆ, ಮತ್ತು ಅವಾಗ ಬೇರೆ ಇನ್ನೇನು ತೊಗೊಳ್ಳೋದು ಅಂತ. ಒಂದೇ ಥರ ಸ್ಯಾರಿನೇ 4 ಜನಕ್ಕೂ ತೆಗ್ದಿದ್ದೀನಿ. ನನಗೆ ಇಷ್ಟರಲ್ಲಿ ಈ ಸ್ಯಾರಿ ತುಂಬ ಇಷ್ಟ ಆಯಿತು, ತುಂಬ ಲೈಕ್ ಆಯಿತು, ತುಂಬಾ ಇಷ್ಟ ಆಯಿತು. ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಎತ್ತಿಕ್ ಬಿಡೋಣ ಇನ್ನು. ಅಪ್ಪು ನಾಳೆ ಹೋಗೋಣ ಅಂತಾರೋ ನಾಡಿದ್ದು ಹೋಗೋಣ ಅಂತಾರೋ, ಎತ್ತಿಕ್ಬಿಟ್ರೆ ನನಗೂ ಕೆಲಸಗಳು ಮುಗಿಯುತ್ತೆ ಅಂದ್ಬಿಟ್ಟು ಎತ್ತಿಕ್ತಾ ಇದ್ದೀನಿ. 4 ಜನ ಅಕ್ಕಂದಿರಿಗೆ 4 ಸ್ಯಾರಿಗಳು. ನನಗಂತೂ ತುಂಬಾ ಇಷ್ಟ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿಂಪಲ್ಲಾಗೇ ಇದೆ, ಏನಂತ ಅದ್ದೂರಿಯಾಗಿ ಏನು ತೆಗ್ದಿಲ್ಲ, ಆದ್ರೂ ನನಗೇನೋ ಒಂಥರ ಇಷ್ಟ ಆಯಿತು, ಚೆನ್ನಾಗಿದೆ ಸ್ಯಾರಿಗಳು ಅಂತ. ಫ್ರೆಂಡ್ಸ್, ನನಗೆ ಖುಷಿಯಪ್ಪ ಈ ಥರ ಎಲ್ಲ ಕೊಡಬೇಕು, ಕುಂಕುಮ ಕೊಡಬೇಕು ನಮ್ಮ ಅಕ್ಕರಿಗೆ ಅಂತೆಲ್ಲ ಇಷ್ಟ ನನಗೆ. ಬಟ್ ಇಷ್ಟು ದಿವಸ ಭಗವಂತ ನಡೆಸ್ಕೊಟ್ಟಿರಲಿಲ್ಲ, ಹಾಗಾಗಿ ನಾನೇನು ಮಾಡ್ಕೊಂಬಂದಿಲ್ಲ. ಇವಾಗ ಭಗವಂತ ಕೊಟ್ಟಿದ್ದಾನೆ, ಈಗಾದರೂ ಮಾಡಬೇಕಲ್ವ. ಹಾಗಾಗಿ ಏನು ಗೊತ್ತಾ ಫ್ರೆಂಡ್ಸ್, ನಾವು ಕುಂಕುಮ ಕೊಟ್ಟಾಗ, ನನಗೆ ಆಗಲಿ ನಮ್ಮ ಅಮ್ಮನ ಮನೇಲಿ ಕುಂಕುಮ ಕೊಟ್ಟಾಗ ಮುಖದಲ್ಲಿ ಬರುತ್ತಲ್ಲ ಆ ಖುಷಿ, ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಖುಷಿ ಕೊಡುತ್ತೆ ಮುಖದಲ್ಲಿ. ಹಾಗಾಗಿ ನೋಡಿ, ನಾನು ತೆಗೆದಿರೋ ಬಾಗಿಣಕ್ಕೆ ಸೀರೆಗಳು 4 ಜನ ಅಕ್ಕಂದಿರ್ಗೂ 4 ಸ್ಯಾರಿ ತೆಗೆದಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ನಮ್ಮ ಮನೆಗೆ ಸಡನ್ ಪ್ಲಾನ್ ಆಗೋದು ಜಾಸ್ತಿ, ಹಂಗಾಗಿ ಸಪೋಸ್ ನಾಳೆ ಏನಾದರೂ ಸೋಮವಾರ ಆಗೈತಲ್ವ, ಹಾಲ್ಗೀಲ್ ಉಗ್ಸಿದ್ರೆ ದೇವ್ರ ಪಾತ್ರೆ ಬೇಕು ಅಂತ ದೇವ್ರ ಪಾತ್ರೆ ಕೂಡ ಎತ್ಕೊಂಡು ತೊಳಿತಾ ಇದ್ದೀನಿ. ನಾನು ಹ್ಯಾಪಿ ಪ್ಲಾನೆಟ್ ಕಾಪರ್ ಕ್ಲೀನರ್ ಇಂದ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳೋದು. ದೇವ್ರ ಪಾತ್ರೆ ತೊಳೆದಿಟ್ಬಿಟ್ರೆ ಅದೊಂದು ಕೆಲಸ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಹಂಗೇನೆ ಇವತ್ತು ಸ್ವಲ್ಪ ಡಸ್ಟ್ಬಿನ್ ಬಾಕ್ಸ್ಗಳನ್ನೆಲ್ಲ ತೊಳೆದಿಡ್ಬೇಕು ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಕೆಲಸ ಮುಗಿಸ್ಕೋಬೇಕು. ಅಪ್ಪು ರಾತ್ರಿ 8 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್. ಹಾಗಾಗಿ ಅಪ್ಪು ಬರೋಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿದ್ರೆ ಹಾಗೆ ಆ ಮನೆ ಹತ್ರ ಹೋಗ್ಬಿಟ್ಟು ಬಾಗ್ನದ ಸಾಮಾನು ಕೂಡ ತಂದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಇವಾಗ ದೇವ್ರ ಸಾಮಾನೆಲ್ಲ ತೊಳೆದಿಕ್ಕಿ ಊಟ ಕೂಡ ಮುಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚಾರ್ವಿ ಕೂಡ ಕರ್ಡ್ ರೈಸ್ ಇಟ್ಟಿದ್ದೀನಿ, ಅವಳು ಕೂಡ ತಿಂತಾ ಇದ್ದಾಳೆ. ಎಷ್ಟಾಗುತ್ತೋ ಅಷ್ಟು ಕೆಲಸ ಮುಗಿಸ್ಕೊಂಡ್ರೆ ನನಗೂ ಕೂಡ ಈಸಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಎಲ್ಲ ಒಟ್ಟೊಟ್ಟಿಗೆ ಮಾಡೋಕ್ಕೋದ್ರೆ ಟಯರ್ಡ್ ಅನಿಸುತ್ತೆ. ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಕೆಲಸಗಳು ಮುಗಿಸ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡ್ರು ಮನೆ ಹತ್ರ ಹೋಗಿ ಹಂಗೆ ಪೇಂಟ್ ಸ್ವಲ್ಪ ಕೆಲಸ ನೋಡಿಕೊಂಡು, ಪೇಂಟ್ ಹೆಂಗೆ ಮಾಡಿದ್ದಾರೆ ಅಂತ ನೋಡಿಕೊಂಡು ಅವ್ರಿಗಿನ್ನೂ ಸ್ವಲ್ಪ ಅಮೌಂಟ್ ಕೊಡಬೇಕು, ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಪ್ಪು ಊಟಕ್ಕೆ ಬಂದಿತ್ತು ಫ್ರೆಂಡ್ಸ್ ಇವತ್ತು, ಹಾಗಾಗಿ ಅಪ್ಪು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಹೋಗಿ ಅದೇ ಏನೇನು ಕೆಲಸ ಆಗತ್ತೆ ನೋಡ್ಬಿಟ್ಟು ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ಬರಬೇಕು. ಅಪ್ಪು ದಿನ ರಜಾ ಹಾಕ್ಕೊಳಕ್ಕಾಗಲ್ಲ, ಹಂಗಾಗಿ ನೋಡೋಣ. ಆದರೆ ಅಕ್ಕರಿಗೆ ಕುಂಕುಮ ಕೊಡೋ ಕೆಲಸ ಕೂಡ ಮುಗಿಸ್ಕೊಬಿಡ್ತೀನಿ. ಇವತ್ತು ಎಷ್ಟಾಗುತ್ತೋ ಅಷ್ಟು ಕೆಲಸ ಮುಗಿಸ್ಕೋಬೇಕು. ಫಾಲರ್ಗೆ ಹೋಗೋದಿದೆ, ಅದು ಕೆಲಸ ಆದರೆ ಮುಗಿಸ್ಕೋತೀನಿ. ಅಮ್ಮನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಎಲ್ಲ ಆಫ್ ಮಾಡ್ತೇನೆ ಅಪ್ಪು ಲ್ಯಾಪ್ಟಾಪ್ ಎಲ್ಲ.
ಲ್ಯಾಪ್ಟಾಪ್ ಕೊಡ್ಲಿ ಬಾ, ಏನೇ ಇಲ್ಲೇ ಬರ್ತೀವಲ್ಲ ರಿಟರ್ನ್.
ಅಲ್ಲ, ಲೇಟ್ ಆದರೆ ಸಪೋಸ್
ಏನು ಲೇಟ್ ಆಗೈತೆ?
ಲ್ಯಾಪ್ಟಾಪ್ ಆಫ್ ಆಯ್ತು, ಚಾರ್ಜಿಂಗಿಂದ ತೆಗ್ದಿದ್ದೀನಿ.
ಅವಳು ಹೆಂಗೆ ಕಟ್ಟಕೈತೆ.
ಅಮ್ಮು ಬಾಯ್ ಬಾಯ್. ಫ್ರೆಂಡ್ಸ್, ಹೊಸ ಮನೆ ಹತ್ರ ಹೋಗೋದಿತ್ತು, ಅಲ್ಲೂ ಕೂಡ ಹೋಗಿ ಪೇಂಟ್ ಎಲ್ಲ ಮುಗಿಸಿದ್ರು. ಹೆಂಗೆ ಪೇಂಟ್ ಮಾಡೋರೆ ಅಂತ ನೋಡ್ಕೊಬರೋಣ ಅಂತ ಹೇಳಿ ಅಲ್ಲೂ ಕೂಡ ಹೋಗಿದ್ದೆ. ಪೇಂಟ್ ಎಲ್ಲ ನೀಟಾಗಿ ಆಗಿತ್ತು. ಮತ್ತು ಮನೆ ಕೂಡ ತುಂಬ ನೀಟಾಗಿ ಕ್ಲೀನ್ ಮಾಡಿದರು. ಇನ್ನೂ ಸ್ವಲ್ಪ ಅಮೌಂಟ್ ಕೊಡೋದಿತ್ತು, ಅದು ಕೂಡ ಅಮೌಂಟ್ ಕೊಟ್ಟು ಮುಗಿಸಿ ಇನ್ನು ಬೇಗ ಬೇಗ ಮನೆಗೆ ಬಂದು ಟೈಮ್ ಆಗಲೇ 4:30 ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಇನ್ನು ಮನೆಗೆ ಬಂದು ಅಷ್ಟು ದೂರ ಹೋಗ್ಬೇಕಲ್ಲ ಅಕ್ಕ ಅವ್ರ ಮನೆವರೆಗೂ. ಇಬ್ಬರು ಒಂದು ಕಡೆ ಸಿಗ್ತಾರೆ, ಮೂರು ಜನ ಒಂದು ಕಡೆ ಸಿಗ್ತಾರೆ, ಒಬ್ಬಕ್ಕ ಒಂದು ಕಡೆ ಸಿಗ್ತಾರೆ. ಹಾಗಾಗಿ ಸರಿ ಇನ್ನು ಲೇಟ್ ಮಾಡೋದು ಬೇಡ ಅಂದ್ಬಿಟ್ಟು ಬೇಗ ಬೇಗ ಮನೆಗೆ ಬಂದುಬಿಟ್ಟು ಕಾಯಿ ಮತ್ತು ಅಡಿಕೆ ಎಲ್ಲ ಮೊನ್ನೆನೇ ಕಾಯೆಲ್ಲ ಸುಲಿದಿಟ್ಟಿದ್ದೆ. ಅಡಿಕೆ ಮತ್ತು ಕಾಯಿ ಎತ್ಕೊಂಡು ಮಿಕ್ಕಿದ ಐಟಮು ಕುಂಕುಮ, ಅರಿಶಿನ, ಬಾಳೆಹಣ್ಣು, ಎಲೆ ಅಡಿಕೆ, ಸೀರೆ, ಮತ್ತು ಬಾಗಿಣ ಸಾಮಾನು, ಬಳೆ ಇಷ್ಟು ಮಾತ್ರ ತಗೊಂಡೆ. ಇಷ್ಟು ತಗೊಂಡು ಹೂವು ಅಲ್ಲೇ ತೊಗೊಳ್ಳೋಣ ಅಂತ ಹೋದೆ ಫ್ರೆಂಡ್ಸ್. ಹೂವು ಸಿಕ್ಕಿದ್ದಿಲ್ಲ ನನಗೆ. ಸರಿ, ಇನ್ನು ಟೈಮ್ ಇದ್ದಿಲ್ಲ, ಎಲ್ರಿಗೂ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಕೊಟ್ಬಿಟ್ಟು ಬರಲಿಕ್ಕೆ ಅಂತ ಹೋದೆ. ಫಸ್ಟಿಗೆ ಇವ್ರ ದೊಡ್ಡಕ್ಕನಿಗೆ ಕೊಟ್ಟೆ. ಆಮೇಲೆ ಇನ್ನು ಮತ್ತು ಲಾಸ್ಟ್ನೇ ಅಕ್ಕ ಕೂಡ ಅಲ್ಲೇ ಸಿಕ್ಕಿದ್ರು ನನಗೆ. ಮತ್ತು ಇನ್ನಿಬ್ಬರು ಅಕ್ಕನಿಗೆ ಮನೆ ಹತ್ರ ಹೋಗಿದ್ದೆ, ಅವ್ರಿಗೂ ಕೂಡ ಕೊಟ್ಟು ಸೊ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು, ಇವ್ರ ದೊಡ್ಡಕ್ಕನ ಜೊತೆ ಸ್ವಲ್ಪ ಹೊತ್ತು ಅವ್ರ ಮನೆಯಲ್ಲೇ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ ಫ್ರೆಂಡ್ಸ್. ಅಕ್ಕ ಜೊತೆ ಮಾತಾಡಿಕೊಂಡು ಅದು ಇದು ಸುಮಾರು ಹೊತ್ತು ಅಕ್ಕ ಮತ್ತು ನಾವು ಹೋಗಿದ್ವು ಅಂದ್ಬಿಟ್ಟು ಪಾಯಸ ಮಾಡಿ, ಬೋಂಡ ಮಾಡಿ, ಮತ್ತು ಅನ್ನ ಸಾಂಬಾರು ಮಾಡಿದರು. ಊಟ ಮಾಡಿಕೊಂಡು ಅಕ್ಕ ಮನೇಲಿ ಅಲ್ಲಿಂದ ಹೊರಟಿದ್ದೆ 7 ಆಗೋಗ್ಬಿಟ್ಟಿತ್ತು. ಮತ್ತು ಇನ್ನೊಬ್ರು ಅಕ್ಕ ಮನೆಗೆ ಬಂದುಬಿಟ್ಟು ಅಲ್ಲಿ ನಾನ್ ವೆಜ್ ಏನೋ ಮಾಡಿದರು ಫ್ರೆಂಡ್ಸ್. ಕುಂಕುಮ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟೆ ಫ್ರೆಂಡ್ಸ್. ನೋಡಿ ಮನೆ ಎಷ್ಟು ನೀಟಾಗಿ ಪೇಂಟ್ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಪೇಂಟ್ ಮಾಡಿದರು. ಪೇಂಟ್ ಅಂದರೆ ಪೇಂಟೆಲ್ಲ ನಾವೇ ಕೊಡಿಸಿರೋದು, ಅವರು ಪೇಂಟ್ ಮಾಡಿಸಿ ಕ್ಲೀನ್ ಮಾಡಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಪೇಂಟ್ ಮಾಡಿದರು. ಬಟ್ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಸಾಮಾನು ಎತ್ಕೊಂಬಂದು ಜೋಡಿಸ್ಕೊಳ್ಳೋ ಹೊತ್ತಿಗೆ ದೊಡ್ಡ ರಗಳೆನೇ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಇಬ್ರು ಅಕ್ಕಂದಿರು ಒಟ್ಟಿಗೆ ಸಿಕ್ಕಿದ್ರು ಅಂದ್ಬಿಟ್ಟು ಇಬ್ಬರಿಗೂ ಒಂದೇ ಕಡೆ ಕೊಟ್ಟೆ. ಮಿಕ್ಕಿರೋ ಇಬ್ರು ಅಕ್ಕಂದಿರಿಗೆ ಆಮೇಲೆ ಕೊಟ್ಟೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗು ಹೀಗಿತ್ತು. ನಿಮಗೇನಾದರೂ ನನ್ನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವ್ಲಾಗ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.